ಹಾಯ್ ಸ್ನೇಹಿತರೆ, ಜೋಳದ ಹಿಟ್ಟಿನ ಪಡ್ಡು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಜೋಳದ ಹಿಟ್ಟು ಒಂದು ಕಪ್, ಅರ್ಧ ಕಪ್ ಬಿಳಿ ರವೆ ಅಥವಾ ಬಾಂಬೆ ರವೆ.
ಒಂದು ಕಪ್ ಜೋಳದ ಹಿಟ್ಟಿಗೆ ಅರ್ಧ ಕಪ್ ಬಿಳಿ ರವೆ ತೊಗೊಂಡಿದ್ದೀನಿ. ಹಾಗೆ ಜೀರಿಗೆ ಸ್ವಲ್ಪ.
ಸಣ್ಣದಾಗಿ ಹೆಚ್ಚಿರೋ ಈರುಳ್ಳಿ, ಹಸಿಮೆಣಸಿನ್ಕಾಯಿ ಪೇಸ್ಟು, ಕ್ಯಾರೆಟ್ ತುರಿ, ಕೊತ್ತಂಬರಿ ಸೊಪ್ಪನ್ನು ಎಲ್ಲವನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀವು ಬೇಕಿದ್ದರೆ ಬೇರೆ ವೆಜಿಟೇಬಲ್ಸು ಹಾಕ್ಕೋಬೋದು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಂತರ ಒಂದು ಕಪ್ ಮೊಸರು ಹಾಕ್ಕೊಂಡಿದ್ದೀನಿ. ಮೊಸರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ಕಲಿಸ್ತಾ ಇದ್ದೀನಿ. ನೀರು ಎಷ್ಟು ಬೇಕಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ, ಒಮ್ಮೆಲೇ ಹಾಕ್ಕೋಬೇಡಿ. ನೋಡಿ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ಪಡ್ಡಿನ ಹಿಟ್ಟಿಗೆ ಅದಕ್ಕೆ ಬಂದರೆ ಸಾಕು. ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ಹತ್ತು ನಿಮಿಷ ರೆಸ್ಟ್ ಮಾಡೋಕೆ ಬಿಡೋಣ. ಸಕ್ಕರೆ ಏಕೆ ಅಂದರೆ ಫ್ಲೇವರಿಗೋಸ್ಕರ ಹತ್ತು ನಿಮಿಷ ಇಟ್ಟು ಇಟ್ಬಿಡ್ತಾಯಿದ್ದೀನಿ. ಹಾಗೆ ಹತ್ತು ನಿಮಿಷ ಆದ ನಂತರ ತೆಗೆದ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹಂಚು ಕಾದಿದೆ ನೋಡಿ ಇವಾಗ ಪಡ್ಡಿನ ಹಂಚು. ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಬಿಟ್ಟು
ಪಡ್ಡಿನ ಹಿಟ್ಟನ್ನು ಇದಕ್ಕೆ ಹಾಕೋತಾ ಇದ್ದೀನಿ. ಬೆಳಗ್ಗೆ ತಿಂಡಿಗೆ ಈ ಥರ ಮಾಡಿಕೊಂಡು ತಿನ್ಬೋದು. ಅಕ್ಕಿ ನೆನೆಸಿಲ್ಲ, ಬೇಳೆ ನೆನೆಸಿಲ್ಲ ಅಂದರೆ ಈ ಥರ ದಿಢೀರ್ ಪಡ್ಡು ಮಾಡ್ಕೊಂಡು ತಿನ್ಬೋದು. ನೋಡಿ, ಎರಡು ಮಗಳು ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ಇದು ಸ್ವಲ್ಪ ಕೆಂಪು ಕಲರೇ ಆಗೋದು ಪಡ್ಡು, ಯಾಕಂದರೆ ಜೋಳದ ಹಿಟ್ಟಿಂದಲ್ವ ಅದು. ಅದಕ್ಕೆ ಎರಡು ಮಗಳು ಚೆನ್ನಾಗಿ ಬೇಯಿಸ್ಕೊಂಡು ತಟ್ಟೆಯಲ್ಲಿ ಎತ್ಕಿಟ್ಕೊತಾ ಇದ್ದೀನಿ.
ನಮ್ಮ ದಿಢೀರ್ ಪಡ್ಡು ರೆಡಿ ಆಯಿತು. ಧನ್ಯವಾದಗಳು.